ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡ್ಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಂದ್ರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ. ನಾಲ್ಕು ಹೊಡಿತಾರೆ, ಒಂದು ಆರು ತಿಂಗಳು ಗಪ್ ಹಾಕ್ತಾರೆ, ಮುಂದೆ ಬಂದು ಸರೆಂಡರ್ ಇರ್ತಾರೆ, ಮುಂದಿದ್ರೆ ನೀವು ರೊಕ್ಕ ಕೊಡ್ತೀರಿ.
ಸರ್, ನಿನ್ನೆ ನಿನ್ನೆ ಸಭೆಯಲ್ಲಿ ನಿಮ್ಮ ಟೀಮ್ ಕೆಲವು ಜನರು ಹೋದ್ರು ಸರ್, ಪ್ರತಾಪ್ ಸಿಂಹ ಅವರಾಗಿರ್ಬೋದು.
ನೋಡ್ರಿ, ನಾ ಹೇಳೆ, ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನನಗೆ. ನಾವೆಲ್ಲ ಸುಮ್ಮ ಹೋಗೀವಿ, ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ. ರಾಜ್ಯ ಅಧ್ಯಕ್ಷ ಹುದ್ದೆಯಲ್ಲಿರುವುದರಿಂದ ಹೋಗೀವಿ, ಪಕ್ಷದ ವಿರುದ್ಧ ಹೋಗಿಲ್ಲ. ನಾವು ಹೋಗಿ ಹೇಳಿವಿ, ನಾವು ಯಾರಿಗೂ ಬ್ಯಾಡ್ತಿರ್ಲಿಲ್ಲ. ನಾವು ಪಕ್ಷ ಸಂಘಟನೆ ಮಾಡ್ಬೇಕತ್ತೀವಿ. ಅವ್ರ ಸಭೆ ಕರೆದ್ರ ಬಗ್ಗೆ ನಮ್ಮದೇನು ಇದು ಇಲ್ಲ. ಪಾಪ ಶಾಸಕರು, ಮಾಜಿ ಶಾಸಕರು, ಅವ್ರನ್ನ ಸೋಲಿಸಿದವ್ರು ಯಾರು? ಅವ್ರ ಮಾಜಿ ಆಗಲಿಕ್ಕೆ ಕಾರಣ ಯಾರು? ಅದು ಆತ್ಮಾವಲೋಕನ ಅಲ್ಲಿ ಆಗ್ಬೇಕಾಗಿತ್ತಲ್ಲ. ಸೋಲ್ಸಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ರಿಂದ ನಮ್ಮ ಸರ್ಕಾರ ಹೋಗೈತೆ, ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ರೆ ನಾವು ಸರ್ಕಾರನಾಗಿರ್ತಿದ್ವಿ. ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯಗಳು ಯಾವುವು? ಆ ಕೈಗಳು ಎರಡು ಅದಾವೋ ನಾಲ್ಕು ಅದಾವೋ ನಿನ್ನೆ ಚರ್ಚೆ ಆಗಿದ್ರ ಪಾಪ ಅವರು ಈಗ ಸಾಂತ್ವನ ಹೇಳಕತ್ತಾರ, ನೀವು ಸೋತೀರಿ, ನಾ ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಪಾಪ ನೀವು ಸೋತೀರಿ, ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ.
ಎರಡು ವರ್ಷ ನಂತರ ಈಗ
ನೀವು ನೀವು ಮಾಧ್ಯಮದವ್ರು ಏನಿದ್ರಲ್ಲ, ಈ ಒಂದು yathnal ಗುಂಪನ್ನು ಬೇಡ್ರಿ, ನಿಷ್ಠಾಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಅಂತ ಹೊಡಿರಲ್ಲ. ನಾವು ರೊಕ್ಕ ಕೊಡುದಿಲ್ಲ, ಆ ಮಾತು ಬೇರೆ. ನೀವು ಹೊಡೀರಿ, ನಿಮಗೂ ಗೌರವ ಬರ್ತೈತೆ. ಇವರೆಲ್ಲ ವಕ್ಫ್ ಸಲುವಾಗಿಟ್ಟು ಹೋರಾಟ ಮಾಡಕತ್ತಾರ, ಇದಕ್ಕೆ ಬೆದರಿ ಮಾಜಿ ಶಾಸಕರು ವಿಶ್ವಾಸ ತಗುವಂಥ ಕೆಲಸ ಏನಾದರೂ ಆಗಿದ್ರೆ ಅದು ನಿಷ್ಠಾವಂತ B J P Ramesh Jarkiholi Yatnal Limbavali ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನಿಂದ ಹೊಡ್ರಿ. ನೀವು ಇವತ್ತು ಮುಂಜಾನೆ ತಾನೇ ಏನು ಹೊಡೆದಿರಿ ಹೊಡಿರಿ. yathnal ಗುಂಪಿಗೆ ಭಾರಿ ಹಿನ್ನಡೆ. ಒಂದು ನೂರ ಹತ್ತು ಮಾಜಿ ಶಾಸಕರು, ಒಂದೂರ ಹತ್ತು ಮಂದಿ ಎಲ್ಲಿದಾರ್ರಿ? ಎಲ್ಲಿ ತೋರಿಸ್ ಲೆಕ್ಕ ಕೊಡ್ರಪ್ಪ, ನಿಮ್ಮ ಮಾಧ್ಯಮದವರೇ ಕೊಡ್ರಿ. ಸುಮ್ಮ ಹೊಡಿದನ್ನ ಅವ್ರು ಅವ್ರು ಅಂಕಿ ಕೊಟ್ಕೊಳ್ಳೋಣ. ನನಗೆ ಕರ್ನಾಟಕದಾಗೆ ನೂರ ಹತ್ತು ಮಂದಿ ಮಾಜಿ ಶಾಸಕರದವರೆಲ್ಲ ಗೊತ್ತಿಲ್ಲ. B J P Congress J D S ಕೂಡಿ ನೀವು ಹೊಡೆದ್ರಿ, ಎರಡು ದಿವಸ ವೈಭವ ತೋರಿಸಿದ್ರಿ. ಇವತ್ತು ಇವತ್ತಿನಿಂದ ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ಅದು ಬರೀರಿ. ಅಂದ್ರೆ ನಿಮ್ ನಿಮ್ಗೆ ಗೌರವ ಬರ್ತೈತೆ ಮಾಧ್ಯಮದವ್ರಿಗೆ.
ಸರ್, ಅದು ವಕ್ಫ್ ವರದಿ ಕೊಟ್ಟಿದ್ದು ಕೇಂದ್ರ ಯೂಸ್ ಶ್ಲಾಘನೆ ಮಾಡ್ತಾರೆ ಸರ್.
ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ, ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ದಾರೆ, ಅಮಿತ್ ಶಾ ಅವ್ರು ಸಹಿತ ಸಂದೇಶ ಕೊಟ್ಟಾರೆ. ಇದೇನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ. ಇಡೀ ದೇಶಾದ್ಯಂತ ವಕ್ಫದ ಕರಾಳ ಇವತ್ತು ನೋಡ್ರಿ, ನಿನ್ನೆ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳ್ಯಾರ, ಅದೇನು ಇವತ್ತು ಇದು ನಡೀಲಾಕತ್ತೈತಲ್ರಿ ಅಲ್ಲಿ ದೊಡ್ಡದು ಕುಂಭಮೇಳ, ಅದನ್ನು ವಕಪತ್ತ ಒಂದು ಇಂಚು ಕೊಡುದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ. ಹಂಗ ನಾವು ಹೇಳ್ತೀವಿ, ನಾವ್ ಎತ್ತೇನು ಹೋರಾಟ ಮಾಡಕತ್ತೀವಿ, ಭಾರತ ದೇಶದ ಒಂದು ಇಂಚುನು ವಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ. ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಭೂಮಿ ಇದು. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗ ಹೊಡಿಲಿ, ಜಮೀರ್ ಅಹಮದ್ ಖಾನ್ ಲಗ ಹೊಡಿಲಿ, ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ. ಎಲ್ಲ ವಕ್ಫ್ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ, ದಲಿತರಿಗೆ ಮನೆ ಕಟ್ಟಿಸ್ಕೊಡ್ತೀವಿ.